ಶಾಪಗ್ರಸ್ತೆ. ಇದೊಂದು ಕ್ಯೂಟ್ ಲವ್ ಸ್ಟೋರಿ. ಡಾಕ್ಟರ್ ಮತ್ತು ಪೇಷಂಟ್ ನಡುವೆ ನಡೆಯುವ ವಿಭಿನ್ನ ಪ್ರೇಮ ಕತೆ. ಕಳೆದ ಸಂಚಿಕೆಯಲ್ಲಿ ಋಗ್ವೀಜ ಇಷ್ಟವಿಲ್ಲದೆ ತಕ್ಷಿಲ್ನನ್ನು ಮದುವೆಯಾಗಿ ಅವನ ಮನೆಗೆ ಕಾಲಿಟ್ಟಿದ್ದಳು. ಇದು ಅದರ ಮುಂದುವರೆದ ಭಾಗ. ಋಗ್ವೀಜಳ ನೆನಪಲ್ಲೇ ಕಳೆದು ಹೋದವನು ಸುಖನಿದ್ರೆಗೆ ಜಾರಿದ್ದ. ಋಗ್ವೀಜಳೊಂದಿಗೆ ಕಳೆದ ಆ ದಿನಗಳ ನೆನಪು ಇನ್ನಷ್ಟು ಮತ್ತಷ್ಟು ಕಾಡತೊಡಗಿದ ನಂತರ ತಕ್ಷಿಲ್ ಎದ್ದು ಕುಳಿತ. ಋಗ್ವೀಜಳನ್ನು ನೋಡಬೇಕು ಎನ್ನಿಸಿ ತಡಮಾಡದೆ ಅವಳಿರುವ ಕೋಣೆಯತ್ತ ನಡೆದ. ಋಗ್ವೀಜ ದೇಹದ ಆಯಾಸದಿಂದಲೋ ಅಥವಾ ಮನಸ್ಸಿನ ಆಯಾಸದಿಂದಲೋ ಕೋಣೆಯ ಚಿಲಕ ಹಾಕದೆ ಮಲಗಿದ್ದಳು. ತಕ್ಷಿಲ್ ಬಾಗಿಲು ತಳ್ಳುತ್ತಲೇ ತೆರೆದುಕೊಂಡಿತು. ಸಂತಸದಿಂದ ಒಳಗಡೆ ನಿಧಾನವಾಗಿ ಹೆಜ್ಜೆ ಇರಿಸುತ್ತಾ ಬಂದಾಗ ಋಗ್ವೀಜ ಮಲಗಿದ್ದು ನೋಡಿ ನಸುನಕ್ಕು ಅವಳೆದುರಿಗೆ ಕುರ್ಚಿಯೊಂದನ್ನು ಎಳೆದುಕೊಂಡು ಕುಳಿತು ಅವಳನ್ನೇ ನೋಡುತ್ತಾ ಕಳೆದು ಹೋದ. ಅವನ ನೆನಪು ಕೆಲವು ವರ್ಷಗಳ ಹಿಂದೆ ಹೋಯಿತು. ಅವತ್ತು ಮೊದಲ ಬಾರಿ ಕಾರು ಕಲಿತ ನಂತರ ತನ್ನದೇ ಸ್ವಂತ ಕಾರನ್ನು ಚಲಾಯಿಸುತ್ತಾ ಸಂತಸದಿಂದ ಹಾಡೊಂದನ್ನು ಗುನುಗುನುತ್ತಾ ಹೊರಟವನು ಕೂಡಲೇ ಬ್ರೇಕ್ ಹಾಕಿ ನಿಲ್ಲಿಸಿದವನ ಕಣ್ಣಿಗೆ ಹತ್ತಿರದ ಹಣ್ಣಿನ ರಸದ ಅಂಗಡಿಯಲ್ಲಿ ನಿಂತಿದ್ದ ಹುಡುಗಿಯೊಬ್ಬಳು ಗಮನ ಸೆಳೆದಿದ್ದಳು. ಅವಳ ಜೊತೆ ಸ್ನೇಹಿತರ ಹಿಂಡೆ ಇದ್ದರೂ ಅವಳು ಹೆಚ್ಚು ಯಾರೊಂದಿಗೂ ಮಾತನಾಡದೆ ಸುಮ್ಮನೆ ನಿಂತಿದ್ದಳು. ಅವಳ ಗಮನ ಎತ್ತಲೋ ಇತ್ತು. ಅವಳನ್ನು ಮೊದಲ ಬಾರಿಗೆ ನೋಡಿದಾಗ ತಕ್ಷಿಲ್ ತನ್ನನ್ನು ತಾನೇ ಮರೆತು ಹೋದ. ಕಾರು ನಿಲ್ಲಿಸಿ ತಾನೂ ಸಹ ಅದೇ ಅಂಗಡಿಗೆ ಬಂದ. ಅವಳನ್ನು ನೋಡುತ್ತಲೇ ಹಣ್ಣಿನ ರಸಕ್ಕಾಗಿ ತಾನೂ ಹೇಳಿ ಒಂದೆಡೆ ಕುಳಿತ. ಅವಳು ಅದೀಗ ತಾನೇ ತನ್ನೆದುರಿಗೆ ಬಂದ ಹಣ್ಣಿನ ರಸವನ್ನು ಹೀರುವುದರಲ್ಲಿ ಮಗ್ನಳಾಗಿದ್ದಳು. ರಸ ಕುಡಿದು ಮುಗಿಸಿ ಸ್ನೇಹಿತರಿಗೆ ತಿಳಿಸಿ ಹೊರಟು ನಿಂತಾಗ ತಕ್ಷಿಲ್ ಸಹ ಅವಳ ಹಿಂದೆಯೇ ಹೊರಟ. ಅವಳು ಹೋದೆಡೆಯೆಲ್ಲ ಯಾರೋ ತನ್ನ ಹಿಂದೆ ಬರುತ್ತಿರುವ ಭಾಸವಾಗಿ ತಿರುಗಿ ನೋಡಿದಾಗ ಹುಡುಗನೊಬ್ಬ ಇರುವುದು ನೋಡಿ ಸ್ವಲ್ಪ ಕೋಪ ಬಂದರೂ ಯಾರೋ ಏನೋ ನಾನು ಹೊರಟ ಕಡೆಗೆ ಹೊರಟಿರಬೇಕು ಎಂದುಕೊಂಡು ಸುಮ್ಮನೆ ಮುನ್ನಡೆದಳು. ತಕ್ಷಿಲ್ ಸಹ ಅವಳು ಹಿಂದಿರುಗಿ ನೋಡಿದಾಗ ಹೆಚ್ಚು ಪ್ರತಿಕ್ರಿಯೆ ಕೊಡದೇ ಇದ್ದ. ಅವಳನ್ನು ಹಿಂಬಾಲಿಸುವುದು ಬಿಡದೆ ಹಾಗೆ ಹೊರಟ. ಯಾರೋ ಜೋರಾಗಿ ಕಾರಿನ ಹಾರ್ನ್ ಮಾಡುವುದು ಕೇಳಿಸಿದಾಗ ತಕ್ಷಣವೇ ಎಚ್ಚೆತ್ತು ನೋಡಿದಾಗ ತನ್ನದೇ ಕಾರಿನ ಹಾರ್ನ್ ಎಂದು ತಿಳಿದಾಗ ಓಡುತ್ತಾ ಅಯ್ಯೋ ದೇವರೇ ಎನ್ನುತ್ತಾ ಹೊರಟ. ಅದನ್ನು ನೋಡಿದವಳು ಯಾರಿಗೋ ಅಪಾಯವಾಗಿರಬೇಕು ಎಂದುಕೊಂಡು ಅವಳು ಸಹ ಅವನ ಹಿಂದೆ ಓಡಿ ಬಂದಳು. ತಕ್ಷಿಲ್ ಬರುತ್ತಲೇ ಒಬ್ಬ ಮಧ್ಯವಯಸ್ಕ ಕಾರಿನ ಹಾರ್ನ್ ಮೇಲಿಂದ ತನ್ನ ಕೈ ತೆಗೆದು, ಏನೋ ಹುಡ್ಗ, ಈಗ ಕಾರನ್ನ ರಸ್ತೆ ಮಧ್ಯದಲ್ಲಿ ಪಾರ್ಕ್ ಮಾಡೋದು ಅಷ್ಟು ಗೊತ್ತಾಗಲ್ವಾ, ಇದು ನೋ ಪಾರ್ಕಿಂಗ್ ಜಾಗ ಅಂತ, ತೆಗಿ ಮೊದಲು ನಿನ್ನ ಕಾರನ್ನ ಎಂದಾಗ ತಕ್ಷಿಲ್ ಕ್ಷಮಿಸಿ ನಾನು ಗಮನಿಸಲಿಲ್ಲ ಎನ್ನುತ್ತಾ ಕಾರನ್ನು ಚಲಾಯಿಸಿ ಬೇರೆಡೆ ನಿಲ್ಲಿಸಿ ಇಳಿಯುತ್ತಲೇ ಎದುರಿಗೆ ಅದೇ ಹುಡುಗಿ ಇರುವುದು ನೋಡಿ ಸಂತಸದಿಂದ ನೀವು ಇಲ್ಲಿ ಎಂದ. ಅವನನ್ನು ಕಣ್ಣು ಕಣ್ಣು ಬಿಟ್ಟು ನೋಡುತ್ತಿದ್ದವಳು, ಓ ನಿಮ್ಮ ಕಾರ್ ಸರಿಯಾಗಿ ಪಾರ್ಕ್ ಮಾಡಲು ಬಂದಿದ್ದಾ ಎಂದಳು. ತಕ್ಷಿಲ್ ಹೌದೆನ್ನುವಂತೆ ತಲೆಯಾಡಿಸಿದಾಗ, ಅಷ್ಟೇನಾ, ನಾನೆಲ್ಲೋ ಯಾರಿಗೋ ಏನೋ ಆಗಿರಬಹುದು ಅಂದ್ಕೊಂಡು ನಿಮ್ಮ ಹಿಂದೆ ಓಡಿ ಬಂದೆ ಛೇ ಎನ್ನುತ್ತಾ ಹೊರಡಲು ನೋಡಿದಾಗ ತಕ್ಷಿಲ್, ಯಾವುದೋ ಒಂದು ಕಾರಣಕ್ಕಾದರೂ ನನ್ನ ಹಿಂದೆ ಬಂದ್ರಲ್ಲ, ಸದ್ಯ ಆಗಿನಿಂದ ನಿಮ್ಮ ಹಿಂದೆನೇ ಬರ್ತಿದ್ದೆ, ಗಮನ ಕೊಡಲೇ ಇಲ್ಲ ಈಗಲಾದರೂ ನನ್ನ ಮೇಲೆ ಗಮನ ಬಂತಲ್ಲ, ಅಷ್ಟು ಸಾಕು ಎಂದ. ಅವನ ಮಾತಿನಿಂದ ರೋಸಿ ಹೋದರೂ ಅವನಿಗುತ್ತರ ಕೊಡಲು ಮನಸ್ಸು ಬಾರದೆ ಹಿಂದಿರುಗಿ ಹಾಗೆ ಹೊರಡುತ್ತಿರುವಾಗ ತಕ್ಷಿಲ್ ನಿಮ್ಮ ಹೆಸರು ಹೇಳಬಾರದೆ ಎಂದು ಕೇಳಿದಾಗ ಮಾತನಾಡದೆ ಹೊರಟು ಹೋದಳು. ತಕ್ಷಿಲ್ ಬೇಸರಪಟ್ಟರೂ ಅವಳು ಓದುತ್ತಿದ್ದ ಕಾಲೇಜ್ ಯಾವುದೆಂದು ಅವಳ ಸ್ನೇಹಿತರ ಮಾತಿನ ಮುಖಾಂತರ ತಿಳಿದುಕೊಂಡಿದ್ದ. ಅವಳನ್ನು ಅಲ್ಲಿಯೇ ಭೇಟಿ ಮಾಡಬೇಕು ಎಂದುಕೊಂಡು ಮನೆಗೆ ಹೊರಟ. ಎಲ್ಲವನ್ನೂ ನೆನೆಯುತ್ತಾ ಹಾಗೆ ಕಣ್ಣು ಮುಚ್ಚಿ ಕುಳಿತವನಿಗೆ ಹಾಗೆ ನಿದ್ರೆ ಆವರಿಸಿತ್ತು. ನೆನಪುಗಳ ಸುಳಿಯೊಳಗೆ ಸಿಲುಕಿದವನಿಗೆ ಬೆಳಗಾಗಿದ್ದೂ ಸಹ ತಿಳಿಯಲಿಲ್ಲ. ಋಗ್ವೀಜ ಕಣ್ಣು ಬಿಟ್ಟು ನೋಡಿದಾಗ ಎದುರಿಗೆ ತಕ್ಷಿಲ್ ಕುಳಿತಿದ್ದು ಅಲ್ಲಿಯೇ ಕುರ್ಚಿಗೆ ಒರಗಿ ಮಲಗಿದ್ದ. ಅವನನ್ನು ಅಲ್ಲಿ ತನ್ನ ಕೋಣೆಯಲ್ಲಿ ನೋಡಿ ಒಂದು ಕ್ಷಣ ಭಯವಾಯಿತು. ಅವನೆಂದರೆ ಮೊದಲಿನಿಂದಲೂ ಒಂದು ಥರದ ಭಯದ ಜೊತೆ ಅವನಿಂದ ದೂರವಿರುವುದು ಒಳ್ಳೆಯದು ಎನ್ನುವ ಭಾವ ಆವರಿಸಿತ್ತು. ಎಷ್ಟೋ ವಿರೋಧದ ನಡುವೆ ತನ್ನ ಮದುವೆ ಅವನೊಂದಿಗೆ ನಡೆದರೂ ಒಪ್ಪಿಕೊಳ್ಳಲು ಸಾಧ್ಯವಾಗದೆ ಹೋಗಿತ್ತು. ಅದೇ ಭಯ ಮತ್ತೆ ಅವಳನ್ನು ಆವರಿಸಿ ನಿಧಾನವಾಗಿ ಅವನಿಂದ ದೂರವಾಗಬೇಕು ಎಂದುಕೊಳ್ಳುತ್ತಾ ಹಾಸಿಗೆಯಿಂದ ಎದ್ದು ಹೊರಡುತ್ತಿರುವಾಗ ಹತ್ತಿರವಿದ್ದ ಹೂದಾನಿ ಕೆಳಗೆ ಬಿತ್ತು. ಕೆಳಗೆ ಬಿದ್ದ ಶಬ್ದಕ್ಕೆ ಎಲ್ಲಿ ತಕ್ಷಿಲ್ ಎದ್ದು ಬಿಡುವನೋ ಎಂದು ಹೆದರಿ ನಡುಗುತ್ತಿರುವಾಗಲೇ ತಕ್ಷಿಲ್ ಕಣ್ಣು ಬಿಟ್ಟಿದ್ದ. ತನ್ನ ಕಣ್ಣೆದುರಿಗೆ ಹೆದರಿದ ಕಂಗಳಿಂದ ತನ್ನನ್ನು ನೋಡುತ್ತಾ ನಿಂತಿದ್ದ ಋಗ್ವಿಜಳನ್ನು ನೋಡಿ ನಸುನಕ್ಕು, ಗುಡ್ ಮಾರ್ನಿಂಗ್ ಋಗ್ವಿ, ಇಷ್ಟು ಬೇಗ ಎಚ್ಚರ ಆಯ್ತಾ, ಅಷ್ಟ್ಯಾಕೆ ಭಯಪಡ್ತೀಯಾ ಎನ್ನುತ್ತಾ ಹತ್ತಿರ ಹೋಗುತ್ತಿರುವಾಗ ಋಗ್ವಿಜ ಇನ್ನಷ್ಟು ಭಯಪಟ್ಟು ಓಡಿ ಅಲ್ಲಿಯೇ ಇದ್ದ ಬಾತ್ರೂಮ್ ಒಳಗೆ ಹೋದಳು. ತಕ್ಷಣವೇ ಬಾಗಿಲನ್ನು ಸಹ ಭದ್ರಪಡಿಸಿದಳು. ಅವಳ ನಡವಳಿಕೆ ವಿಚಿತ್ರ ಎನ್ನಿಸಿದರೂ ಹೆಚ್ಚು ಯೋಚಿಸದೆ ಅಲ್ಲಿಯೇ ಕುಳಿತ ತಕ್ಷಿಲ್ ಅವಳೊಂದಿಗೆ ಮಾತನಾಡಬೇಕು, ಅವಳ ಭಯ ಆತಂಕಕ್ಕೆ ಕಾರಣ ತಿಳಿದುಕೊಳ್ಳಲು ಉತ್ಸಾಹಕನಾಗಿದ್ದ. ಋಗ್ವಿಜ ಒಳಬಂದವಳೇ ತನ್ನ ಪರಿಸ್ಥಿತಿ ನೆನೆದು ನೋವಾದರೂ ಕಣ್ಣೀರು ಬರಲಿಲ್ಲ. ಅದರ ಬದಲು ನೇರವಾಗಿ ನಲ್ಲಿ ತಿರುಗಿಸಿ ತಣ್ಣೀರಿನ ಕೆಳಗೆ ಕುಳಿತಳು. ಅವಳ ಮನಸ್ಸು ಅವತ್ತು ಮೊದಲ ಬಾರಿಗೆ ತಕ್ಷಿಲ್ ಮನೆಗೆ ಬಂದದ್ದು ನೆನೆಯಿತು. ತನ್ನ ತಂದೆ ತಾಯಿ ಜೊತೆ ಮಾತನಾಡುತ್ತಾ ಕುಳಿತಿದ್ದ ಯುವಕನನ್ನು ನೋಡಿ ಯಾರಿರಬಹುದು ಎನ್ನುವ ಕುತೂಹಲದಿಂದ ಒಳಗಡೆ ಇಟ್ಟಾಗ ಎಲ್ಲರೂ ಅವಳತ್ತ ತಿರುಗಿ ನೋಡಿದರು. ತನ್ನ ಪಾಡಿಗೆ ತಾನು ಒಳಗೆ ಹೋಗಲು ನೋಡಿದಾಗ ಅವನು ಎದ್ದು ಬಂದು ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಇಷ್ಟು ದಿನ ಎಲ್ಲಿ ಹೋಗಿದ್ದೆ ಋಗ್ವಿಜ, ನಿನಗೋಸ್ಕರನೇ ಕಾಯ್ತಿದ್ದೆ, ಸದ್ಯ ಈಗಲಾದರೂ ಸಿಕ್ಕಿದೆಯಲ್ಲ, ಬಾ ಕೂತ್ಕೋ, ನನ್ನ ಜೊತೆ ಮಾತಾಡು, ನಿನ್ನೊಂದಿಗೆ ಬಹಳಷ್ಟು ಮಾತನಾಡೋದಿದೆ. ಹಾ, ನಿನಗೆ ಗೊತ್ತಾ, ನಮ್ಮ ಮದುವೆಗೆ ನಿನ್ನ ಅಪ್ಪ ಅಮ್ಮ ಒಪ್ಪಿಗೆ ಕೊಟ್ಟಾಯಿತು, ಇನ್ನು ತಡ ಮಾಡೋದು ಬೇಡ, ಆದಷ್ಟು ಬೇಗ ಮದುವೆಯಾಗೋಣ ಎಂದವನನ್ನು ವಿಚಿತ್ರವಾಗಿ ನೋಡುತ್ತಾ ತನ್ನ ತಂದೆ ತಾಯಿಯ ಮುಖ ನೋಡಿದಾಗ ಅವರು ಹೆಚ್ಚು ವಿರೋಧಿಸದೆ ತಕ್ಷಿಲ್ ಮಾತಿಗೆ ಒಪ್ಪುವಂತೆ ಕಾಣಿಸಿತು. ಋಗ್ವಿಜಳಿಗಿದು ನುಂಗಲಾರದ ತುತ್ತಾಗಿತ್ತು. ಯಾರೋ ಏನೋ ನೇರವಾಗಿ ಮನೆಗೆ ಬಂದು ಹೀಗೆ ತನ್ನ ಮದುವೆಯಾಗುವೆ ಎಂದರು ತನ್ನ ಎತ್ತವರು ಅದಕ್ಕೆ ತನ್ನ ಒಪ್ಪಿಗೆ ಕೇಳದೆ ಮುಂದುವರೆದದ್ದು ಬೇಸರ ತರಿಸಿತ್ತು. ಋಗ್ವಿಜ ತನ್ನ ಕೈ ಬಿಡಿಸಿಕೊಂಡು ಹೊರಡಲು ನೋಡಿದಾಗ ತಕ್ಷಿಲ್ ಅವಳನ್ನು ಬಿಡದೆ ತನ್ನ ಹಿಡಿತ ಇನ್ನಷ್ಟು ಬಿಗಿಗೊಳಿಸಿದ್ದ.
ಅವನಿಂದ ಬಿಡಿಸಿಕೊಳ್ಳಲು ಎಣಗಾಡುತ್ತಾ, ಏ ಲೂಸು, ಬಿಡೋ ನನ್ನ ಕೈನ, ಯಾರೋ ನೀನು, ಬಿಡೋ, ನನಗೆ ಮದುವೆ ಇಷ್ಟವಿಲ್ಲ ಎಂದಳು ಜೋರಾಗಿ. ತಕ್ಷಿಲ್ ಅವಳ ಮಾತನ್ನು ನಿರ್ಲಕ್ಷ್ಯ ಮಾಡಿ, ಋಗ್ವಿಜ ಯಾಕೆ ನನ್ನ ಮರೆತು ಬಿಟ್ಟೆಯಾ ಹೇಗೆ ಎಂದಾಗ, ನಿನ್ನ ನೋಡಿದ್ದರೆ ತಾನೇ ನೆನಪಿಡಲು ಎಂದಾಗ ತಕ್ಷಿಲ್ಗೆ ಒಂದು ಕ್ಷಣ ಕೋಪ ಹೆಚ್ಚಾಯಿತು. ಅವಳು ತನ್ನಿಂದ ಬಿಡಿಸಿಕೊಳ್ಳಲು ಒದ್ದಾಡುತ್ತಿರುವಾಗ ಅವಳ ಅಸಹಾಯಕತೆ ನೆನೆದು ಬೇಸರವಾಗಿ ಅವಳ ಕೈ ಬಿಟ್ಟ ತಕ್ಷಣವೇ ಋಗ್ವಿಜ ಓಡಿ ಹೋದಳು. ತನ್ನನ್ನು ತಾನು ಕೋಣೆಯೊಂದರಲ್ಲಿ ಬಂಧಿಸಿಕೊಂಡಳು. ಎಲ್ಲವೂ ನೆನೆದ ನಂತರ ಋಗ್ವಿಜಳಿಗೆ ನಲ್ಲಿಯ ಕೆಳಗಿನಿಂದ ಎದ್ದೇಳುವ ಮನಸ್ಸಾಗದೆ ಹೋದರೂ ಹೀಗೆ ಇರುವುದರಲ್ಲಿ ಯಾವ ಅರ್ಥವಿಲ್ಲ ಎಂದುಕೊಂಡು ಎದ್ದು ನಿಂತು ಸ್ನಾನದ ಶಾಸ್ತ್ರ ಮತ್ತೊಮ್ಮೆ ಮುಗಿಸಿ ಹೊರಬರಲು ಬಾಗಿಲು ತೆರೆದಾಗ ತಕ್ಷಿಲ್ ಇನ್ನೂ ಅಲ್ಲಿಯೇ ಇರುವುದು ನೋಡಿ ಗಾಬರಿಪಟ್ಟಳು. ತಕ್ಷಿಲ್ ಅವಳ ಕಳವಳ ಅರಿತವನಂತೆ, ಓಕೆ ಋಗ್ವಿಜ, ನೀನು ಚೇಂಜ್ ಮಾಡು, ನಾನು ಸಹ ಫ್ರೆಶ್ ಆಗಿ ಬರುವೆ ಎನ್ನುತ್ತಾ ಹೊರನಡೆದ. ಅವನು ಹೊರಡುತ್ತಲೇ ಸದ್ಯ ಓದನಲ್ಲ ಎಂದು ನಿಟ್ಟುಸಿರು ಬಿಟ್ಟ ಋಗ್ವಿಜ ಹೊರಬಂದು ಸೀರೆ ಉಟ್ಟು ಸಿದ್ಧಳಾಗಿ ಹೊರಬಂದಳು. ಮೊದಲ ದಿನ ಏನು ಮಾಡಬೇಕೆಂದು ತಿಳಿಯದೆ ದೇವರ ಕೋಣೆಗೆ ಹೋಗಿ ನಮಸ್ಕರಿಸಿ ನಿಂತಳು. ನಂತರ ಅಡುಗೆ ಮನೆಯ ಕಡೆಗೆ ಹೊರಟಾಗ ರೇಖರ ಧ್ವನಿ ಅವಳನ್ನು ಎಚ್ಚರಿಸಿತು. ಇಷ್ಟು ಬೇಗ ಎದ್ದು ಬಂದೆಯಾ? ಸರಿ ಸರಿ, ಬಾ ಕೂತ್ಕೋ, ಕಾಫಿ ಕುಡಿ ಎಂದಾಗ ಋಗ್ವಿಜ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತು ಕಾಫಿ ಇರುತ್ತಿರುವಾಗ ಮನಸ್ಸಿಗೆ ಹಿತವಾಗಿತ್ತು. ತಕ್ಷಿಲ್ ಎಷ್ಟು ಸಾಧ್ಯವೋ ಅಷ್ಟು ಬೇಗ ತನ್ನೆಲ್ಲ ಕೆಲಸ ಮುಗಿಸಿಕೊಂಡು ನೇರವಾಗಿ ಡೈನಿಂಗ್ ಟೇಬಲ್ ಬಳಿಗೆ ಬಂದು ಕಾಫಿ ಇರುತ್ತಾ ಕುಳಿತ. ಅವನ ಕಂಗಳು ಋಗ್ವಿಜಳನ್ನೇ ನೋಡುತ್ತಿದ್ದವು. ಅವನ ನೋಟದಿಂದ ಇರುಸುಮುರುಸಾದರೂ ಋಗ್ವಿಜ ಹೆಚ್ಚು ಅವನೆಡೆಗೆ ಗಮನ ಹರಿಸದೇ ಇದ್ದು ಬಿಟ್ಟಳು. ತಕ್ಷಿಲ್ ಮಾತ್ರ ತನ್ನ ಕೆಲಸ ಮುಂದುವರಿಸಿದ್ದ. ರೇಖಾ ಎದ್ದು ಅಡುಗೆ ಮನೆಯತ್ತ ನಡೆದಾಗ ತಕ್ಷಿಲ್ ಋಗ್ವಿಜಳನ್ನು ಮಾತಿಗೆಳೆಯಲು ನೋಡಿದಾಗ ಋಗ್ವಿಜ ಕುಡಿಯುತ್ತಿದ್ದ ಕಾಫಿ ಗಂಟಲಿಗೆ ಸಿಕ್ಕಿ ಕೆಮ್ಮತೊಡಗಿದಾಗ ತಕ್ಷಿಲ್ ಎದ್ದು ಬಂದು ಅವಳ ಕೈಯಲ್ಲಿದ್ದ ಲೋಟವನ್ನು ಕೆಳಗಿಟ್ಟು ಅವಳ ತಲೆ ತಟ್ಟತೊಡಗಿದಾಗ ಋಗ್ವಿಜ ಅವನ ಕೈಯನ್ನು ಕಿತ್ತೆಸೆದು ಅಡುಗೆ ಮನೆಯತ್ತ ನಡೆದಳು. ಅವಳ ಈ ನಡೆಯಿಂದ ಬೇಸತ್ತ ತಕ್ಷಿಲ್ ಅವನ ಭುಜದ ಮೇಲೆ ಕೈ ಇಟ್ಟವರತ್ತ ತಿರುಗಿ ನೋಡಿದಾಗ ಅವನ ತಂದೆ ರಾಕೇಶ್ ಇದ್ದರು. ಅಷ್ಟು ಆತುರ ಬೇಡ ಮಗನೇ, ಎಲ್ಲದಕ್ಕೂ ಸಮಯ ಬೇಕು, ನೀನು ಆತುರ ಪಟ್ಟರೆ ಕೆಲಸ ಕೆಡುತ್ತೆ ಎಂದಾಗ ಸರಿ ಎಂದು ತಲೆ ಆಡಿಸಿದನಾದರೂ ಕೋಪ ಹೆಚ್ಚಾಗಿತ್ತು. ಕೋಪದಿಂದಲೇ ಧುಮುಗುಡುತ್ತಾ ಹೊರಟು ಹೋದದ್ದು ತಿಳಿದ ಋಗ್ವಿಜ ತನ್ನ ಕೆಲಸದಲ್ಲಿ ಮಗ್ನಳಾದಳು. ಅದೊಂದು ಆಸ್ಪತ್ರೆ. ಅಲ್ಲಿ ಡಾಕ್ಟರ್ ಮನೋಜ್ ಎದುರಿಗೆ ಅವರೆಲ್ಲ ಕುಳಿತಿದ್ದಾರೆ. ಮನೋಜ್ ಅವರ ಮಾತಿಗಾಗಿ ಕಾಯುತ್ತಿದ್ದವರ ಮುಖದಲ್ಲಿ ಏನಾದರೂ ಒಳ್ಳೆಯ ಸೂಚನೆ ಸಿಗಬಹುದೇ ಎಂದು ಕಾಯುತ್ತಿದ್ದರು. ತನ್ನ ಮುಂದೆ ಕುಳಿತು ತನ್ನ ಮಾತಿಗಾಗಿ ಹಾಗೂ ಏನಾದರೂ ಸಫಲತೆ ಸಿಗಬಹುದೇ ಎನ್ನುವುದರ ಬಗ್ಗೆ ತಿಳಿಯಲು ಉತ್ಸಾಹಕರಾಗಿದ್ದ ಇಬ್ಬರ ಹೆತ್ತವರಿಗೆ ಏನೆಂದು ಉತ್ತರಿಸುವುದೋ ತಿಳಿಯದಾಗಿತ್ತು. ಆದರೂ ಇದೊಂದು ವಿಚಿತ್ರ ಕೇಸ್ ಎದುರಾಗಿತ್ತು. ಅವರ ವೃತ್ತಿ ಜೀವನದಲ್ಲೇ ಇದೇ ಮೊದಲ ಬಾರಿಗೆ ಇಂತಹ ಕೇಸೊಂದು ಅವರ ತಲೆಕೆಡಿಸತೊಡಗಿತ್ತು.
ಡಾಕ್ಟರ್, ಏನೇ ಇದ್ದರೂ ದಯವಿಟ್ಟು ತಿಳಿಸಿ. ಏನು ಮಾಡೋದು ಮುಂದೆ? ಒಂದೂ ಅರ್ಥವಾಗ್ತಿಲ್ಲ. ಇಲ್ಲಿವರೆಗೂ ನೀವು ಹೇಳಿದ ಹಾಗೆ ಕೇಳಿದ್ದೀವಿ, ಇನ್ನಾದರೂ ಎಲ್ಲ ಸರಿ ಹೋಗಬಹುದಾ ಎಂದವರ ಮಾತಿಗೆ ತಲೆ ಎತ್ತಿ ನೋಡಿದ Manoj, hope for the best. ನಾವು ನಮ್ಮ ಕೆಲಸ ಮುಂದುವರಿಸೋಣ, ಏನಾಗುತ್ತೋ ನೋಡೋಣ. ಪರಿಸ್ಥಿತಿ ಹೇಗೆ ಇದ್ದರೂ ಏನೇ ಬಂದರೂ ಧೈರ್ಯದಿಂದ ಎದುರಿಸಬೇಕು ಎಂದರು. ಡಾಕ್ಟರ್, ನೀವು ಹೇಳಿದಷ್ಟು ಸುಲಭ ಅಲ್ಲ, ಎಷ್ಟು ಕಷ್ಟ ಆಗುತ್ತೆ ಇದೆಲ್ಲ ನೋಡೋಕೆ. ಬೇರೆ ದಾರಿ ಇಲ್ವಾ? ಅಮ್ಮ, ನಿಮ್ಮ ವೇದನೆ ನನಗೆ ಅರ್ಥ ಆಗುತ್ತೆ, ಆದರೆ ಏನು ಮಾಡೋದು, ನಮ್ಮ ಕೈಯಲ್ಲಿ ಏನಿಲ್ಲ. ನಮ್ಮ ಪ್ರಯತ್ನ ನಾವು ಮಾಡೋಣ, ಉಳಿದಿದ್ದು ದೇವರ ಇಚ್ಛೆ. ನೀವೇ ಹೀಗಂದ್ರೆ ಹೇಗೆ ಡಾಕ್ಟರ್? ಸರ್, ನಾನು ಸಹ ಮನುಷ್ಯನೇ ಅಲ್ವಾ? ನನ್ನ ಕೈಯಲ್ಲಿ ಎಲ್ಲವೂ ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ಸರಿ ಹೋಗೋದಾಗಿದ್ರೆ ನಾನೇಕೆ ನಿಮ್ಮ ಮುಂದೆ ಈ ಆಸ್ಪತ್ರೆಯಲ್ಲಿ ಇರ್ತಿದ್ದೆ? ನನಗೊಂದು ದೇವಸ್ಥಾನ ಕಟ್ಟಿ ದೇವರ ಥರ ಕೂರಿಸಿ ಜನ ಎಲ್ಲ ಪೂಜೆ ಮಾಡಿರೋರು ಎಂದು ತಮ್ಮ ಎಂದಿನ ಹಾಸ್ಯ ಧಾಟಿಯಲ್ಲಿ ನುಡಿದಾಗ ಎತ್ತವರ ಕಂಗಳಲ್ಲಿ ಜಿನುಗುತ್ತಿದ್ದ ನೀರು ನಿಂತು ನಸು ನಗು ಮೂಡಿತು. ನೋಡಿ, ನೀವೆಲ್ಲ ಹೀಗೆ ನಗು ನಗುತ್ತಲೇ ಎಲ್ಲವನ್ನೂ ನಿಭಾಯಿಸಿ, ಧೈರ್ಯವಾಗಿರಿ, ಎಲ್ಲ ಸರಿ ಹೋಗುತ್ತೆ. ಮೊದಲಿನ ಜೀವನಾನೇ ಮತ್ತೆ ಅವರಿಗೆ ಸಿಗೋದು ಎಂದು ಆಶ್ವಾಸನೆ ಕೊಟ್ಟು ಕಳಿಸಿದರು. ಹೇಗೋ ಏನೋ ಎಲ್ಲ ಸರಿ ಹೋಗಲಿ ಎಂದು ದೇವರನ್ನು ಪ್ರಾರ್ಥಿಸುತ್ತಾ ಮನೆಗೆ ಹೋದರು. ಮನೋಜ್ ಅವರಿಗೂ ಸಹ ಸವಾಲಾಗಿರುವ ಈ ಕೇಸ್ ಬಗೆಹರಿಸದೆ ಸುಮ್ಮನಿರಲು ಮನಸ್ಸು ಬರಲಿಲ್ಲ. ಈ ಮೊದಲು ಎಷ್ಟೋ ಡಾಕ್ಟರ್ ಕಡೆಗೆ ತಿರುಗಾಡಿದ ನಂತರ ತಮ್ಮಲ್ಲಿ ಭರವಸೆ ಇಟ್ಟು ಬಂದಿದ್ದವರಿಗೆ ನಿರಾಸೆಯಾಗದಿರಲಿ ಎಂದು ದೇವರನ್ನು ಪ್ರಾರ್ಥಿಸಿ ಮುಂದಿನ ರೋಗಿಗಳ ಕಡೆ ಗಮನ ಹರಿಸಿದರು. ಮನೆಯಲ್ಲಿ ಋಗ್ವಿಜ ಒಬ್ಬಳೇ ಇರುವಾಗ ತಕ್ಷಿಲ್ ಅವಳನ್ನು ಹುಡುಕಿ ಹೋದ. ಋಗ್ವಿಜ ಯಾವುದೋ ಪುಸ್ತಕ ಹಿಡಿದು ಪುಟ ತಿರುಗಿಸುತ್ತಾ ಕುಳಿತಿದ್ದಳು. ತಕ್ಷಿಲ್ ಬಂದವನೇ ಅವಳನ್ನು ಆಲಂಗಿಸಿ ತನ್ನ ಅಷ್ಟು ದಿನದ ಬಯಕೆಯನ್ನು ಹತ್ತಿಕ್ಕಲಾಗದೆ ಅವಳಲ್ಲಿ ತನ್ನ ಮನದಾಳದ ಮಾತುಗಳನ್ನಾಡಬೇಕು ಎಂದು ಹತ್ತಿರ ಬಂದು ಹಿಂದಿನಿಂದಲೇ ಅವಳನ್ನು ಗಟ್ಟಿಯಾಗಿ ತಬ್ಬಿದ. ಬೆಚ್ಚಿಬಿದ್ದ ಋಗ್ವಿಜ ಎದ್ದು ನಿಂತಳು. ತಕ್ಷಿಲ್ ನಸುನಕ್ಕು ಅವಳನ್ನು ರಭಸದಿಂದ ಎಳೆದುಕೊಂಡು ಆಲಂಗಿಸಿದ. ಋಗ್ವಿಜ ಅವನ ಅಪ್ಪುಗೆಯಲ್ಲಿ ಉಸಿರು ಕಟ್ಟಿದಂತಾಗಿ ಒದ್ದಾಡತೊಡಗಿದರೂ ಸಹ ತಕ್ಷಿಲ್ ತನ್ನ ಹಿಡಿತ ಸಡಿಲಗೊಳಿಸಲಿಲ್ಲ. ಅವನು ತಬ್ಬಿಕೊಂಡೇ, ಋಗ್ವಿ, ಯಾಕೆ ಈ ಥರ ನನ್ನ ನೋಡಿ ಭಯಪಡ್ತೀಯ? ನಾನು ಮನುಷ್ಯ ಅಂತಾಗಿದ್ದು ನಿನ್ನಿಂದಾನೆ ಕಣೆ. ಅಷ್ಟು ಬೇಗ ನಮ್ಮ ಜೀವನ ಮರೆತು ಬಿಟ್ಟೆಯ ಚಿನ್ನ. ನೀನಿಲ್ದೆ ನಾನು ಉಸಿರಾಡೋ ಶವ ಆಗಿದ್ದೀನಿ. ನನ್ನ ದೂರ ಮಾಡಬೇಡ ಪ್ಲೀಸ್ ಎಂದ. ನೀವು ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಆಡ್ತಿದ್ರೆ ನಾನು ಉಸಿರಿಲ್ಲದ ಹಾಗೆ ಆಗ್ತೀನಿ ಎಂದು ಕಷ್ಟಪಟ್ಟು ನುಡಿದಿದ್ದಳು ಋಗ್ವಿಜ. ಅವಳ ಮಾತಿಗೆ ರೋಸಿ ಹೋಗಿ ಅವಳನ್ನು ಬಿಟ್ಟು ದೂರ ಸರಿದು, ಛೇ ಋಗ್ವಿಜ, ನಿನಗೇನಾಗಿದೆ? ಇದೇ ನನ್ನ ಬಾಹುಗಳಲ್ಲಿ ಬಿಗಿಯಾಗಿ ಕರಗಿ ಹೋಗುತ್ತಿದ್ದ ನನ್ನ ಋಗ್ವಿಜ ಎಲ್ಲಿ? ಯಾಕೀಗೆ ಬದಲಾದೆ? ನಿನ್ನ ಬಿಟ್ಟು ಬಾಳೋ ಶಕ್ತಿ ನನಗಿಲ್ಲ ಋಗ್ವಿಜ ಎಂದ. ನೋಡಿ, ನಿಮ್ಮ ಹುಚ್ಚಾಟ ನಿಲ್ಲಿಸಿ, ನನಗೆ ನೆಮ್ಮದಿಯಾಗಿ ಇರೋಕೆ ಬಿಡಿ, ಈಗ ಹೋಗಿ ಇಲ್ಲಿಂದ ಎಂದಳು. ತಕ್ಷಿಲ್, ನಿನ್ನದು ಇದೇ ಆಗೋಯ್ತು ಋಗ್ವಿ, ಎಷ್ಟು ಅಂತ ತಾಳ್ಮೆಯಿಂದಿರಲಿ, ನನ್ನ ತಾಳ್ಮೆಗೂ ಮಿತಿ ಇದೆ. ನನ್ನ ದಾರಿಗೆ ಬಂದರೆ ಸರಿ, ಇಲ್ಲ ಅಂದರೆ ಏನ್ರಿ ಮಾಡ್ತೀರಾ? ಬಲವಂತ ತಾನೇ ಮಾಡ್ಕೊಳ್ಳಿ, ಹೇಗಿದ್ದರೂ ತಾಳಿಯನ್ನು ಮೂಗುದಾರ ತೊಡಿಸಿದ್ದೀರಿ.
ಇನ್ಯಾರ ಭಯ ನಿಮಗೆ ಎಂದಳು. ಅವಳ ಈ ಪರಿಗೆ ಬೇಸತ್ತ ತಕ್ಷಿಲ್ ಅವಳನ್ನು ದೂಡಿ ಹೊರಟು ಹೋದ. ಅವನ ನಡವಳಿಕೆಯಿಂದ ಕೋಪಗೊಂಡ ಋಗ್ವಿಜ ಕೈಯಲ್ಲಿದ್ದ ಪುಸ್ತಕ ಎಸೆದು ಕುಸಿದು ಕುಳಿತಳು. ಕುಸಿದವಳ ಕಣ್ಣಿಂದ ಧಾರಾಕಾರ ನೀರು ಹರಿಯುತ್ತಿತ್ತು. ಅವಳ ಬಳಿಗೆ ಯಾರೋ ಬಂದ ಹಾಗೆನಿಸಿದಾಗ ಋಗ್ವಿಜ ತಿರುಗಿ ನೋಡಿದಳು. ಅವಳ ಕಣ್ಣೀರು ನಿಂತು ಕೋಪ ಮನೆ ಮಾಡಿತು. ಬಂದವರು ಯಾರು? ಯಾರಿಗೆ ಯಾವ ಸಮಸ್ಯೆಗೆ ಡಾಕ್ಟರ್ ಮನೋಜ್ ಪರಿಹಾರ ಹುಡುಕುತ್ತಿದ್ದಾರೆ? ನಿಜಕ್ಕೂ ಶಾಪಗ್ರಸ್ತೆ ಯಾರು? ಮುಂದಿನ ಭಾಗದಲ್ಲಿ ನೋಡೋಣ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.